ನಿಷೇಧಿತ ಪ್ಲಾಸ್ಟಿಕ್ ಕವರ್ನಲ್ಲಿ ಗ್ರಾಹಕರೊಬ್ಬರಿಗೆ ಗುಂಡ್ಲುಪೇಟೆ ಪಟ್ಟಣದ ಅನುಪಮ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ಊಟವನ್ನು ಪಾರ್ಸೆಲ್ ಮಾಡಿಕೊಡುವ ಮೂಲಕ ನಿಯಮವನ್ನು ಗಾಳಿಗೆ ತೂರಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಇನ್ನು ಘಟನೆಗೆ ಸಂಬಂಧಿಸಿದಂತೆ ಗುಂಡ್ಲುಪೇಟೆ ಪಟ್ಟಣದ ಅನುಪಮ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಊಟ ಹಾಗೂ ಇನ್ನಿತರ ಆಹಾರವನ್ನ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಪಾರ್ಸೆಲ್ ಮಾಡಲಾಗುತ್ತಿದೆ. ಇಲ್ಲಿ ಕೊಡುವ ಯಾವುದೇ ಆಹಾರ ತಿನ್ನಲು ಯೋಗ್ಯವಾಗಿಲ್ಲ ಎಂದು ವಕೀಲ ರವಿ ಆರೋಪಿಸಿದ್ದಲ್ಲದೆ, ಕ್ಯಾನ್ಸರ್ ಕಾರಕ ಪ್ಲಾಸ್ಟಿಕ್ ಬಳಕೆ ಮಾಡಬಾರದು ಎಂದು ಸುತ್ತೋಲೆ ಹೊರಡಿಸಿದ್ದರೂ ಸಹ ರೆಸ್ಟೋರೆಂಟ್ ಮಾಲೀಕರು ತಲೆಕೆಡಿಸಿಕೊಳ್ಳುವುದಕ್ಕೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಎಂದು ದೂರಿದ್ದಾರೆ. ರೆಸ್ಟೋರೆಂಟ್ನಲ್ಲಿ ಅಡಿಗೆ ತಯಾರಿಸುವ ಸ್ಥಳವು ಗಬ್ಬೆದ್ದು ನಾರುತ್ತಿದ್ದು, ಗ್ರಾಹಕರಿಗೆ ರೋಗ ರುಜಿನಗಳು ತಗುಲುವ ಸಾಧ್ಯತೆ ಇದೆ. ಆಹಾರ ಪದಾರ್ಥಗಳನ್ನು ನೀಡುವಲ್ಲಿ ಸುರಕ್ಷಿತ ಕ್ರಮ ವಹಿಸದೆ ಸಾರ್ವಜನಿಕರ ಆರೋಗ್ಯದ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ ಎಂದು ಆರೋಪಿಸಿದ್ದು, ಸೂಕ್ತ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಇದನ್ನ ಫುಡ್ನ ಈ ಕವರ್ ಮಾಡಂಗಿಲ್ಲ ಪಾರ್ಸಲ್. ಏನಕ್ಕೆ ಮಾಡ್ತೀರಿ ಇದರಲ್ಲಿ? ಪಾರ್ಸಲ್ ಇದ್ದಿರಲಿಲ್ಲ ಬಾಕ್ಸ್ ಇದಕ್ಕೆ ದುಡ್ಡು ಕೊಡಲ್ಲ ಇದಕ್ಕೆ. ಪುಕ್ಸಟ್ಟೆ ಕೊಟ್ಟಾರ? ಹೋಗೋ ನಂಜನ.
ನಾನು ರವಿ, ವಕೀಲರು, ಗುಂಡ್ಲುಪೇಟೆ ಟೌನ್. ನೋಡಿ, ಗುಂಡ್ಲುಪೇಟೆ ಪಟ್ಟಣದಲ್ಲಿರುವಂಥ ಅನುಪಮ ಬಾರ್ ಅಂಡ್ ರೆಸ್ಟೋರೆಂಟ್ ಮಾಲೀಕರು ಏನು ಅಲ್ಲಿ ಕಿಚನ್ ಮಾಡ್ತಾ ಇದ್ದಾರೆ, ಆ ಕಿಚನ್ ಒಳಗಡೆ ರೋಗ ರುಜಿನಗಳು ಬರುವಂಥ ಎಲ್ಲ ಅಂಶಗಳು ಕೂಡ ಕಂಡು ಬರ್ತಿದೆ. ಮತ್ತು ಅಲ್ಲಿ ಆಹಾರವನ್ನು ಏನು ಖರೀದಿ ಮಾಡ್ತಾರೆ, ಆ ಆಹಾರನ ಪೊಟ್ಟಣ ಕಟ್ಟಿ ಕೊಡುವಂಥದ್ರಲ್ಲಿ ಯಾವುದೇ ರೀತಿ ಸುರಕ್ಷತೆ ಕ್ರಮಗಳನ್ನು ಕೂಡ ಅನುಸರಿಸಿಲ್ಲ. ಮತ್ತು ಸರ್ಕಾರ ನಿಷೇಧ ಮಾಡಿರುವಂಥ ಪ್ಲಾಸ್ಟಿಕ್ಗಳನ್ನ ಈಗಲೂ ಕೂಡ ಪಾರ್ಸಲ್ಗಳಿಗೆ ಬಳಸ್ತಾ ಇದ್ದಾರೆ. ಇದು ತಾಜಾ ಉದಾಹರಣೆ ಅಂತಂದರೆ, ನಾವು ಇವತ್ತು ಈ ದಿನ ಹೋಗಿ ನಮ್ಮ ಸ್ನೇಹಿತರೊಬ್ಬರು ಅದರಲ್ಲಿ ಎಗ್ ರೈಸನ್ನು ತಗೊಂಡ್ಬರ್ತಾರೆ. ಆ ಎಗ್ ರೈಸನ್ನು ಕಟ್ಟಿ ಕೊಡೋದ್ರಲ್ಲಿ ಯಾವುದೇ ರೀತಿ ಸುರಕ್ಷತಾ ಕ್ರಮಗಳನ್ನು ವಹಿಸ್ಕೊಂಡಿರಲ್ಲ. ಮತ್ತು ಅವರು ಏನು ನಿಮ್ಮ ಕಿಚನ್ ಈ ಥರ ಇದೆ, ಇದು ಎಲ್ಲ ರೋಗ ರುಜಿನಗಳು ಬರುವಂಥ ಲಕ್ಷಣಗಳು ತುಂಬ ಇದೆ, ಇಲ್ಲಿ ಸ್ವಚ್ಛತೆ ಇಲ್ಲ, ಮತ್ತು ಒಂದು ಪಾತ್ರೆ ಪಗಡೆಗಳು ಏನು ನೀವು ಬಳಸಿದಿರಿ ಅದು ಕೂಡ ಉತ್ತಮ ಗುಣಮಟ್ಟದ್ದಲ್ಲ, ಇದನ್ನು ನೀವು ಸ್ವಚ್ಛತೆ ಮಾಡಿಸ್ಬೇಕು ಅಂತಂದರೆ ಅವ್ರ ಮೇಲೆ ಗೂಂಡಾವರ್ತನೆ ತೋರ್ತಾರೆ. ಮತ್ತು ಏನು ಅವರು ದರ ನಿಗದಿಪಡಿಸಿದ್ದಾರೆ, ಅವ್ರ ಮನಸ್ಸು ಇಚ್ಛೆ ದರ ನಿಗದಿಪಡಿಸಿದ್ದಾರೆ, ಅದನ್ನು ಹೇಳೋರು ಕೇಳೋರು ಯಾರೂ ಇಲ್ಲ. ಈ ಸಂಬಂಧ ನಾವು ಪುರಸಭೆ ಆರೋಗ್ಯ ನಿರೀಕ್ಷಕರಿಗೆ ಮನವಿ ಕೊಟ್ಟರು ಕೂಡ, ಲಿಖಿತವಾಗಿ ಮನವಿ ಕೊಟ್ಟರು ಕೂಡ ಅವ್ರು ಯಾವುದೇ ರೀತಿ ಕ್ರಮನ ತೆಗೆದುಕೊಂಡಿರಲ್ಲ. ಇದರಿಂದ ನಮಗೆ ಮೇಲ್ನೋಟಕ್ಕೆ ಈ ಬಾರ್ ಮಾಲೀಕರು ಮತ್ತೆ ರೆಸ್ಟೋರೆಂಟ್ಗಳು ಏನಿರ್ತಾರೆ ಅವ್ರ ಜೊತೆ ಪುರಸಭೆ ಅಧಿಕಾರಿಗಳು ಕಾನೂನು ಬಾಹಿರವಾಗಿ ಕೈ ಜೋಡಿಸಿದ್ದಾರೆ, ಅಲ್ಲೂ ಕೂಡ ಶಾಮೀಲಾಗಿದ್ದಾರೆ. ಅವ್ರ ಕಡೆಯಿಂದ ಇವ್ರಿಗೆ ಏನೋ ಒಂದು ಪ್ರತಿಫಲ ಸಿಗ್ತಾ ಇದೆ. ಆ ಒಂದು ಉದ್ದೇಶಕ್ಕೋಸ್ಕರ ಅವರು ನಾವು ಲಿಖಿತವಾಗಿ ದೂರು ಕೊಟ್ಟರು ಕೂಡ ಯಾವುದೇ ರೀತಿ ಕಾನೂನು ಕ್ರಮನ ತೆಗೆದುಕೊಡ್ತಾ ಇಲ್ಲ. ಆದ್ರಿಂದ ನಾವು ಈ ಮೂಲಕ ಆಗ್ರಹ ಪಡಿಸೋದೇನೆಂತಂದ್ರೆ, ಏನು ಈ ಗುಂಡ್ಲುಪೇಟೆ ಪಟ್ಟಣದಲ್ಲಿರುವ ಬಾರ್ ಮತ್ತು ರೆಸ್ಟೋರೆಂಟ್ಗಳಲ್ಲಿ ಕಿಚನ್ ಇದೆ, ಅದನ್ನ ಹೋಗಿ ತಕ್ಷಣಕ್ಕೆ ಈ ಆರೋಗ್ಯ ಇಲಾಖೆ ಮತ್ತೆ ಪುರಸಭೆ ಅಧಿಕಾರಿಗಳು ಹೋಗಿ ಪರಿಶೀಲನೆ ಮಾಡಬೇಕು. ಕಾನೂನು ಬಾಹಿರವಾಗಿ ಯಾರು ಸ್ವಚ್ಛತೆಯನ್ನ ಮಾಡದೆ, ಸರ್ಕಾರದ ನಿರ್ದೇಶನಗಳನ್ನ ಪಾಲನೆ ಮಾಡದೆ ಯಾರು ನಡೀತಾ ಇರ್ತಾರೆ ಅದನ್ನೆಲ್ಲ ಮುಚ್ಚಿಸ್ಬೇಕು ಅಂತ ಬಾರ್ಗಳನ್ನ ಅವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿ ಮತ್ತೆ ಮೇಲಧಿಕಾರಿಗಳಿಗೂ ಕೂಡ ತಿಳಿಸಿ ಆ ಬಾರ್ ಮಾಲೀಕರ ವಿರುದ್ಧ ಮತ್ತೆ ಏನು ಈ ಕಿಚನ್ ಅನ್ನು ವಹಿಸ್ಕೊಂಡಿರ್ತಾರೆ ಅವ್ರ ವಿರುದ್ಧ ಕೂಡ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ.
ವರದಿ ಶಿವಕುಮಾರ್, ಗುಂಡ್ಲುಪೇಟೆ.
MENDU NEWS NETWORK, ಸತ್ಯದ ಕನ್ನಡಿ.